ರಾಯಬಾಗ ತಹಶೀಲ್ದಾರ್ ಸುರೇಶ್ ಮುಂಜೆ ನಡೆಯಿಂದ ಆಕ್ರೋಶಗೊಂಡ ಪಾಲಬಾವಿ ಗ್ರಾಮದ ದಲಿತ ಸಮುದಾಯ. ಕಳೆದ ಎರಡು ತಿಂಗಳಿಂದ ಪಾಲಬಾವಿ ಗ್ರಾಮಕ್ಕೆ ಭೇಟಿ ನೀಡ್ತೇನೆ ಎಂದು ಹಾರಿಕೆ ಉತ್ತರ ನೀಡುತ್ತಾ ಗ್ರಾಮಸ್ಥರ ಹಾಗೂ ದಲಿತ ಮಾತನ್ನ ಕಡೆಗಣಿಸ್ತಾ ಇರುವ ತಹಶೀಲ್ದಾರ್ ಸುರೇಶ್ ಮುಂಜೆ. ರಾಯಬಾಗ ತಾಲೂಕು ಪೂರ್ವ ಭಾಗದ ಕಡೆ ಗ್ರಾಮವೇ ಪಾಲಬಾವಿ. ಕಳೆದ ನಾಲ್ಕು ದಶಕಗಳಿಂದ ಗ್ರಾಮದ ವಾರ್ಡ್ ನಂಬರ್ ಮೂರರಲ್ಲಿ ಭೂಮಿಯ ಸರ್ವೆ ಮಾಡುವ ಕೆಲಸವೂ ಕೂಡ ನೆನೆಗುದಿಗೆ ಬಿದ್ದಿರುವ ಕಾರಣ ತಹಶೀಲ್ದಾರ್ ಸಮ್ಮುಖದಲ್ಲಿ ಸರ್ವೆ ಕಾರ್ಯ ಮಾಡಿಸಿ ಸಾರ್ವಜನಿಕರು ಹಾಗೂ ದಲಿತ ಸಮುದಾಯ ಹಾಗೂ ವಾರ್ಡ್ ನಿವಾಸಿಗಳು ತಹಶೀಲ್ದಾರ್ ಅವರಲ್ಲಿ ಮನವಿ ಮಾಡುತ್ತಾ ಬಂದಿರ್ತಾರೆ. ರಾಯಬಾಗ ತಹಶೀಲ್ದಾರ್ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವಿಠಲ್ ಚಂದ್ರಗಿ ಅವರು ಪಾಲಬಾವಿ ಗ್ರಾಮಕ್ಕೆ ಭೇಟಿ ನೀಡದೇ ಇರುವುದು ಗ್ರಾಮದ ವಾರ್ಡ್ ನಂಬರ್ ಮೂರರ ಸಾರ್ವಜನಿಕರ ಹಾಗೂ ದಲಿತ ಸಮುದಾಯದವರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಪಾಲಬಾವಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತ ಏಳು ಬಾರ್ ಎರಡರಲ್ಲಿ ಒಂದು ಎಕರೆ ಒಂಬತ್ತು ಗುಂಟೆ ಜಮೀನು ಬಿಡಿಒ ರಾಯಬಾಗ ಅವರ ಹೆಸರಿನಲ್ಲಿ ಇದ್ದು ಹಾಗೂ ಇನ್ನೂರ ಇಪ್ಪತ್ತ ಎಂಟು ಬಾರ್ ಒಂದು ಪ್ಲಸ್ ಎರಡು ಎ ಒಂದು ಎಕರೆ ಮೂವತ್ತ ಎಂಟು ಗುಂಟೆಯ ಮಂಡಲ ಪಂಚಾಯತ್ ಹಂದಿಗುಂದಿಯ ಹೆಸರಿನಲ್ಲಿ ಇದ್ದು ಅದು ಕೂಡ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅವರ ಹೆಸರು ಮೇಲೆಯೇ ಇದೆ. ಕಳೆದ ನಲವತ್ತು ವರ್ಷಗಳ ಹಿಂದೆ ಗ್ರಾಮದ ಹಿರಿಯರು ದಾನದ ರೂಪದಲ್ಲಿ ಕೊಟ್ಟಿರುವ ಈ ಎರಡು ಕಡೆಯ ಜಮೀನನ್ನ ಸರ್ವೆ ನಂಬರ್ನಲ್ಲಿನ ಒಟ್ಟು ಮೂರು ಎಕರೆ ಏಳು ಗುಂಟೆ ಜಮೀನು ತಾಲೂಕು ಪಂಚಾಯತ್ ಇಲಾಖೆ ಹೆಸರಿನಲ್ಲಿ ಇದೆ. ಗ್ರಾಮ ಪಂಚಾಯತ್ ಅಧಿಕಾರಿಗಳ ಆದೇಶದಂತೆ ಚುನಾಯಿತ ಜನಪ್ರತಿನಿಧಿಗಳ ಸಲಹೆಯಂತೆ ಸಾರ್ವಜನಿಕರು ಈ ಎರಡು ಸರ್ವೇದ ಜಮೀನಿನಲ್ಲಿ ಮನೆಗಳನ್ನ ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ದಾರೆ. ಮನೆಗಳನ್ನ ನಿರ್ಮಿಸಿಕೊಂಡು ವಾಸಿಸುವ ಸಾರ್ವಜನಿಕರಿಗೆ ಹಕ್ಕುಪತ್ರ ನೀಡಿ ಅವರಿಗೆ ನಿಜವಾದ ಬದುಕನ್ನ ಕಲ್ಪಿಸಿಕೊಡಬೇಕಾದದ್ದು ಅಧಿಕಾರಿಗಳ ಕೆಲಸವಾಗಿದ್ದು, ಅದಕ್ಕಾಗಿ ಗ್ರಾಮಕ್ಕೆ ಭೇಟಿ ನೀಡಿ ಸರ್ವೆ ಮಾಡಿಸಿ ನಿಜವಾದ ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಡುವಂತೆ ಸಾರ್ವಜನಿಕರು ಹಲವಾರು ವರ್ಷಗಳ ಬೇಡಿಕೆಯಾಗಿದ್ದು, ಆದರೆ ತಹಶೀಲ್ದಾರ್ ಸುರೇಶ್ ಮುಂಜೆ ಅವರು ಗ್ರಾಮಕ್ಕೆ ಭೇಟಿ ನೀಡದೇ ಇರುವುದು ಸಾರ್ವಜನಿಕರು ಹಾಗೂ ದಲಿತರ ಆಕ್ರೋಶಕ್ಕೆ ಕಾರಣವಾಗಿದ್ದಾರೆ. Mahantesh Aihole, News eighty one Kannada, Raybag.
Belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ಪಾಲಬಾವಿ ಗ್ರಾಮದ ಹಿರಿಯರಾಗಿರುವಂಥ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಾಗಿರುವಂಥ ನಾವೆಲ್ಲರೂ ಕೂಡಿಕೊಂಡು ಇಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪ ಮಾಡೋದೇನಂದ್ರೆ, ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ನಾಲ್ಕನೇ ಸಾಲಿನಲ್ಲಿ ಈ ಎರಡು ಎರಡು ಎಕರೆ ಇಪ್ಪತ್ತೇಳು ಗುಂಟೆ ಒಂದು ಜಮೀನಿನಲ್ಲಿ, ಅಂದರೆ ಒಂದು ಸರ್ವೆ ನಂಬರ್ ಎರಡು ನೂರ ಇಪ್ಪತ್ತೇಳು ಒಂದು ಎಕರೆ ಒಂಬತ್ತು ಗುಂಟೆ ಒಂದು ಸರ್ವೆ ನಮ್ ಆಸ್ತಿಯಲ್ಲಿ ಸುಮಾರು ಒಂದು ಅರವತ್ತೈದರಿಂದ ಎಪ್ಪತ್ತು ಕುಟುಂಬಗಳು ವಾಸವಾಗಿದ್ದಾವು. ಈಗ ಮೂವತ್ತು ವರ್ಷ ತನಕ ಇಲ್ಲಿ ಯಾವುದೇ ರೀತಿಯಾದಂಥ ಹಕ್ಕುಪತ್ರ ಈ ಜನ ನಿವಾಸಿಗಳಿಗೆ ದೊರಕಿಲ್ಲ. ಅದೇ ರೀತಿ ಎರಡು ನೂರ ಇಪ್ಪತ್ತೆಂಟು ಸರ್ವೆ ನಂಬರ್ ಎರಡ್ನೂರ ಇಪ್ಪತ್ತೆಂಟರಲ್ಲಿ ಒಂದು ಎಕರೆ ಮೂವತ್ತೆಂಟು ಗುಂಟೆ ಆಸ್ತಿ ಇರುವುದರಿಂದ ಈ ಒಂದು ಅರವತ್ತು ಅರವತ್ತೆಂಟರಿಂದ ಎಪ್ಪತ್ತು ಕುಟುಂಬಗಳು ಇಲ್ಲಿ ವಾಸವಾಗಿದ್ದಾವೆ. ಇಲ್ಲಿ ಕೂಡ ಯಾವುದೇ ರೀತಿಯಾದಂಥ ಹಕ್ಕುಪತ್ರ ದೊರಕಿಲ್ಲ. ಈ ಒಂದು ಹಕ್ಕುಪತ್ರ ವಿಷಯವಾಗಿ ನಾವು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಆಗಿರುವಂಥ ಇವರ ಗಮನಕ್ಕೆ, ಡಿ ಸಿ ಅವರ ಮೂಲಕ ಇವರ ಗಮನಕ್ಕೆ ತಂದರೂ ಕೂಡ ಮಾನ್ಯ ಎಮ್ ಎಲ್ ಎ ಸಾಹೇಬರು ಕೂಡ ಇವರಿಗೆ ಕರೆಸಿ ಸ್ಪಾಟಕ್ಕೆ ಹೋಗ್ರಿ, ಅದೇನೈತಿ ಸಮಸ್ಯೆ ಬಗೆಹರಿಸ್ರಿ ಅಂತೇಳಿ ಸರ್ವೆ ಮಾಡ್ರಿ, ಅದರ ಒಂದು ತಂತಿ ಬೇಲಿ ಹಾಕಿಕೊಡ್ರಿ, ಅದಕ್ಕೆ ಸರ್ಕಾರದ ಸವಲತ್ತನ್ನು ಒದಗಿಸಿಕೊಡ್ರಿ ಅಂತೇಳಿ ಅವರು ಆದೇಶ ಮಾಡಿದ್ರು ಕೂಡ ಮಾನ್ಯ ಶಾಸ ತಾಲೂಕಾ ದಂಡಾಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಬಂದು ಇಲ್ಲಿವರೆಗೆ ಯಾವುದೇ ರೀತಿಯಾದಂಥ ಕ್ರಮ ತೆಗೆದುಕೊಂಡಿಲ್ಲ. ಅವ್ರು ಯಾಕೆ ಹಿಂದೇಟ್ ಹಾಕ್ತಾರ ಅನ್ನೋದನ್ನು ಗೊತ್ತಾಗಿಲ್ಲ. ಐದು ಬಾರಿ ಗಮನಕ್ಕೆ ತಂದಿದ್ದೆವು, ಮಾನ್ಯ ಶಾಸಕರು ಕೂಡ ಕರೆಸಿ ಹೇಳಿದ್ರು. ಅದಕ್ಕಾಗಿ ಯಾವುದೇ ರೀತಿ ನಮ್ಗೆ ಅಂದ್ರೆ ಜನಸ್ಪಂದನೆ ಮಾಡಿಲ್ಲ ಅವರು. ಅದಕ್ಕಾಗಿ ನಾವೆಲ್ಲರೂ ಕೂಡಿಕೊಂಡು ಏನು ಮಾಡಿದ್ವಿ ಅಂದ್ರೆ, ಅವ್ರ ಅಂದ್ರೆ ಸ್ಪಾಟಕ್ಕೆ ಬರ್ತಾರೋ ಇಲ್ಲ ಅನ್ನೋದು ನಮ್ಗೆ ನಿರ್ದಿಷ್ಟವಾಗಿ ಗೊತ್ತಾಗ್ಬೇಕಾಗಿತ್ತು. ಈಗ ಬರ್ಲಿಲ್ಲ ಅಂದ್ರೆ ನಾವು ಮುಂದಿನ ಕ್ರಮ ತಗೊಳಕ್ಕೂ ತಯಾರದೀವಿ. ಅದಕ್ಕೆ ಏನಂತಾರ ಅಂದ್ರೆ, ಎರಡು ಸರ್ವೆ ನಂಬರ್ದಲ್ಲಿ ಏನು ವಾಸವಾಗಿರಂತ ಈ ನಿವಾಸಿಗಳಿಗೆ ಏನದಾರು ಅಂದ್ರೆ ಈ ಜ ಜನಸಮೂಹ ಏನೈತಿ, ಯಾವುದೇ ರೀತಿ ಸರ್ಕಾರದ ಸವಲತ್ತು ದೊರಕಿಲ್ಲ. ಆ ಒಂದು ಮಾನ್ಯ ದಂಡಾಧಿಕಾರಿಗಳು ಇಲ್ಲಿ ಬಂದು ಸ್ಪಾ ಸ್ಪಾಟಕ್ಕೆ ವಿಸಿಟ್ ಕೊಟ್ಟು ಅದನ್ನ ಸರ್ವೆ ಮಾಡಿ ಅಥವಾ ಹಕ್ಕುಪತ್ರವನ್ನು ಒದಗಿಸಿಕೊಡುವಂಥ ವ್ಯವಸ್ಥೆ ಮಾಡ್ರಿ ಅಂದ್ರೆ ಜನರಿಗೆ ಒಂದು ಅನುಕೂಲ ಆಗುವಂಥ ಒಂದು ರೀತಿ ಆಗ್ತೈತಿ. ಅದಕ್ಕಾಗಿ ನಾವು ಮತ್ತೊಮ್ಮೆ ಕೇಳ್ಕೊತೀವಿ, ಇದೊಂದು ಲಾಸ್ಟ್ ಒಂದು ವಾರ್ನಿಂಗ್ ಅಂತ ಹೇಳ್ತೀವಿ. ಇದಕ್ಕೆ ನಮ್ಮ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಮುಂದಿನ ಕ್ರಮ ನಾವು ಎಲ್ಲರೂ ಕೂಡಿಕೊಂಡು ಪಂಚಾಯತ್ ಆಗಿರ್ಬೋದು, ಜನ ನಾವು ಹಿರಿಯರಾಗಿರ್ಬೋದು, ಅಥವಾ ಎಲ್ಲರನ್ನೂ ಕರ್ಕೊಂಡು ನಾವು ಮುಂದಿನ ಕ್ರಮವನ್ನು ನಾವು ಮಾನ್ಯ ಶಾಸಕರ ಕಡೆ ಆಗಿರ್ಬೋದು ಅಥವಾ ಎಮ್ ಎಲ್ ಎ ಇವ್ರ ಕಡೆ, ಡಿ ಸಿ ಅವ್ರ ಕಡೆ ಆಗಿರ್ಬೋದು, ಎ ಸಿ ಅವ್ರ ಕಡೆ ಆಗಿರ್ಬೋದು, ಇಲ್ಲಾಂದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಕಡೆ ಆದ್ರೂ ಹೋಗಿ ಅದನ್ನೊಂದು ಅವ್ರ ಗಮನಕ್ಕೆ ತರುವಂತ ವ್ಯವಸ್ಥೆ ಮಾಡ್ತೀವಿ. ಆದಷ್ಟು ತ್ವರಿ ನಾವು ತಾಲೂಕು ದಂಡಾಧಿಕಾರಿಗಳು ಬರಬೇಕು, ತಹಶೀಲ್ದಾರ್ ಇಲ್ಲಿ ಬರ್ಬೇಕು ರೀ, ಅವರೇ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನೈತೆ ಸಮಸ್ಯೆನ ಆಲಿಸಿ ತಂತಿ ಬೇಲಿ ಹಾಕಿ ಸರ್ವೆ ಮಾಡಿ ನಮ್ಮೆಲ್ಲ ಹಕ್ಕುಪತ್ರ ಕೊಡುವಂತ ವ್ಯವಸ್ಥೆನ ಮೊದಲು ಮಾಡಬೇಕು.
ಹ್ಮ್ ಹ್ಮ್. ತಮ್ಮ ಹೆಸರೇನ್ರಿ?
ನನ್ನ ಹೆಸರು ಕುಮಾರ್ ತೆಲಗಡೆ, ಪಾಲ್ವಾಯಿ ಗ್ರಾಮದ ನಿವಾಸಿ.